ಎರಡು ನಿಮಿಷ ಕೇಳಿ, ಸಾಕು, ಎರಡು ನಿಮಿಷ. ಯಾಕೆ ಕೇಳಿದ್ರೆ ಎಸ್ ಪಿ ಸಾಹೇಬರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಎರಡು ನಿಮಿಷ ಮಾತನಾಡೋದನ್ನ ಕೇಳಬೇಕು, ಶಾಂತ ರೀತಿಯಿಂದ ಕೇಳಬೇಕು, ಶಾಂತ ರೀತಿಯಿಂದ ಕೇಳಬೇಕು. ನಾವೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಾಗಿರೋದ್ರಿಂದ ಶಾಂತ ರೀತಿಯಿಂದ ಕೇಳಬೇಕು, ಶಾಂತ ರೀತಿಯಿಂದ ಕೇಳಬೇಕು.
ಎಲ್ಲರಿಗೂ ನಮಸ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ನೀವೆಲ್ಲರೂ ಕೂತ್ರವರೆಗೂ ಕೂಡ ಎಸ್ ಪಿ ಸಾಹೇಬರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂದ್ರೆ ನೀವು ಸೈಲೆಂಟ್ ಆಗಿರ್ಬೇಕು ಮತ್ತು ಕೇಳಬೇಕು. ಯಾಕಂತ ಕೇಳಿದ್ರೆ ನಾವೆಲ್ಲರೂ ಕೂಡ ಶಿಸ್ತಿರ್ಬೇಕು, ನಾವೆಲ್ಲರೂ ವಿದ್ಯಾರ್ಥಿಗಳು. ಬೇಕೇ ಬೇಕು. We want, we want, we want, we want.
ಇಲ್ಲಿ ನೋಡಿ, ಈಗೇನು ಏ ಧಿಕ್ಕಾರ ಆಮೇಲೆ ಇರ್ಲಪ್ಪ, ಮೊದಲು ಕೇಳು, ಹೌದಾ? ನೀವು ನಾಳೆ ನೀವು ಕೂಡ ಏನು ನಮ್ ತರ ಇಲ್ಲಿ ಕಾಕಿ ಹಾಕೋಬಹುದು, ಇಲ್ಲ ಅಡಿಷನಲ್ ಡಿ ಸಿ ಸಾಹೇಬ್ರ ಹತ್ರ ನೀವು ಕೂಡ ರೆವಿನ್ಯೂ ಇಲಾಖೆಗೂ ಬರ್ಬೋದು. ಇಲ್ಲಿ ನೋಡಿ, ನಾವು ಅಧಿಕಾರಿಗಳ ಆಗೋಕ್ಕಿಂತ ಮುಂಚೆ ಕೂಡ ನಾವು ಕೂಡ ವಿದ್ಯಾರ್ಥಿಗಳೇ ಆಗಿದ್ವಿ. ನಾವು ಕೂಡ ನಿಮ್ಮಂತೆಯೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ತಯಾರಿ ನಡೆಸಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳನ್ನ ಬರೆದು ಇವತ್ತು ನಾವು ಈ ಕಡೆ ಇದೀವಿ. ಒನ್ಸ್ ಅಪಾನ್ ಎ ಟೈಮ್ ನಾವು ಕೂಡ ನಿಮ್ ತರನೇ ವಿದ್ಯಾರ್ಥಿಗಳಾಗಿ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆಲ್ಲ ಓದಿ ಮಾಡಿ ನಿಮ್ಮ ಕಷ್ಟ ಏನಿದೆ, ನಿಮ್ ಏನಿದೆ, ಎಷ್ಟು ಕಷ್ಟ ಪಡ್ಬೇಕಾಗತ್ತೆ, ತಂದೆ ತಾಯಿಗಳು ನಿಮ್ಮನ್ನ ಏನು ಕಷ್ಟಪಟ್ಟು ದುಡಿದು ಮಾಡಿ ಇಲ್ಲಿ ಲೈಬ್ರರಿ ಫೀಸು, ಕೋಚಿಂಗ್ ಫೀಸು, ನಿಮ್ಮ ಹಾಸ್ಟೆಲ್ ಫೀಸು, ಊಟದ ಫೀಸು ಅಂತಂತೇಳಿ ಕಟ್ಟಿ ಮಾಡಿ ಸುಮಾರು ಕಷ್ಟಪಟ್ಟಿರ್ತಾರೆ. ಅದೇ ರೀತಿ ಕೂಡ ನೀವು ಗ್ರಾಜುಯೇಷನ್ ಮುಗಿಸ್ಕೊಂಡು ಬಹಳಷ್ಟು ಕಷ್ಟಪಟ್ಟಿರ್ತೀರ ಅನ್ನುವಂತಹ ಆ ನೋವು ನಾವ್ ಇಲ್ಲಿ ನಿಂತ ಹೇಳ್ತಾ ಇಲ್ಲ, ನಮಗೂ ಕೂಡ ಅನುಭವಿಸಿನೂ ಕೂಡ ಗೊತ್ತಿದೆ. ಆದ್ರೆ ಆದ್ರೆ ಒಂದು ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಾನು ವಿದ್ಯಾರ್ಥಿಯಾಗಿನೂ ಗೊತ್ತಿದೆ, ಲೆಕ್ಚರರ್ ಆಗಿಯೂ ಗೊತ್ತಿದೆ, ಇವತ್ತು ಪೊಲೀಸ್ ಅಧಿಕಾರಿಯಾಗಿನೂ ಗೊತ್ತಿದೆ. ನಾನು ಎಲ್ಲಾ ಹಂತಗಳನ್ನ ನೋಡಿದೀನಿ. ಈಗ ಏನ್ ನೀವು ಪ್ರತಿಭಟನೆ ಮಾಡ್ತಾ ಇದ್ರಿ, ನಾವು ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಿರ್ಬೇಕಾದ್ರೆ ಈ ಸಿಸಾಟ್ ಇಂಟ್ರೊಡ್ಯೂಸ್ ಆಗಿತ್ತು, ನಿಮ್ಗೆ ಗೊತ್ತಿದೆ ಇಲ್ಲೋ ಗೊತ್ತಿಲ್ಲ. ಸಿವಿಲ್ ಸರ್ವಿಸ್ ಅಪ್ಟಿಟ್ಯೂಡ್ ಟೆಸ್ಟ್ ಈಗ ಕೆ ಎಸ್ ಸಿಗೂ ಇದೆ, ಯು ಪಿ ಎಸ್ ಸಿಗೂ ಇದೆ, ಎಲ್ಲ ಇದೆ. ಆ ಸಂದರ್ಭದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಮತ್ತೆ ರೀಜನಲ್ ಲ್ಯಾಂಗ್ವೇಜಸ್, ಉದಾಹರಣೆಗೆ ಕನ್ನಡ ಮಾಧ್ಯಮದಲ್ಲಿ ಕಲಿತಂತ ವಿದ್ಯಾರ್ಥಿಗಳಿಗೆ ಇದು ಸಮಸ್ಯೆ ಆಗ್ತಾ ಇದೆ ಅಂತಂತೇಳಿ ಕೂಡ ಎರಡ್ ಸಾವಿರದ ಹನ್ನೆರಡು, ಹದಿಮೂರು, ಹದಿನಾಲ್ಕರ ಸಂದರ್ಭದಲ್ಲಿ ಇದೇ ರೀತಿ ವಿದ್ಯಾರ್ಥಿಗಳನ್ನು ಕೂಡ ಏನು ಪ್ರತಿಭಟನೆಯನ್ನ ಮಾಡುತ್ತೆ. ಆಮೇಲೆ ಸರ್ಕಾರ ಏಜ್ ರಿಲ್ಯಾಕ್ಸೇಷನ್ ಮತ್ತೆ ಏನು ಆ, ನಿಮ್ಗೆ ಅಟೆಂಪ್ಟ್ಸ್ ಗಳನ್ನ ಅವಕಾಶಗಳನ್ನ ಕೊಡುತ್ತೆ. ಈಗ ನೀವು ಕಳೆದ ನಿಮ್ಮ ಡಿಮ್ಯಾಂಡ್ಸ್ಗಳು ಈಗಾಗಲೇ ಸರ್ಕಾರದ ಗಮನಕ್ಕೆ ಬಂದಿದೆ. ಯಾಕಂದ್ರೆ ಧಾರವಾಡದಲ್ಲಿನೂ ಕೂಡ ಪ್ರತಿಭಟನೆ ಆಯ್ತು. ಕರ್ನಾಟಕದಲ್ಲಿ ಬೆಂಗಳೂರು ಬಿಟ್ರೆ ನೆಕ್ಸ್ಟ್ ಹೈಯೆಸ್ಟ್ ಕೋಚಿಂಗ್ ಇನ್ಸ್ಟಿಟ್ಯೂಷನ್ಸ್ ಇರೋದು ಎಲ್ಲಿ ಅಂತಂದ್ರೆ ಧಾರವಾಡ. ಧಾರವಾಡ ಬಿಟ್ರೆ ಹೈಯೆಸ್ಟ್ ಇರೋದು ಬಿಜಾಪುರಮ್ಮ. ಸೊ ಇಲ್ಲಿ ಸುಮಾರು ನಾಲ್ಕರಿಂದ ಐದು ಸಾವಿರ ಜನ ವಿದ್ಯಾರ್ಥಿಗಳು ವಿಜಯಪುರ ಸಿಟಿಯಲ್ಲಿ ಕೋಚಿಂಗ್ ಇದ್ದವ್ರನ್ನ ಮತ್ತೆ ಕೋಚಿಂಗ್ ಮುಗಿಸ್ಕೊಂಡು ಓದೋರ್ ಸಂಖ್ಯೆ ಸುಮಾರು ಐದು ಸಾವಿರಷ್ಟು ಸಂಖ್ಯೆ.
ಏನ್ ಇಪ್ಪತ್ತ್ ಮೂರನೇ ರ್ಯಾಂಕ್ ಇದ್ದೀನಿ ನಾನು. ಈಗ ಇಲ್ಲಿ ಬಂದ್ ಮತ್ತೆ ಓದಾಕತ್ತೀನಿ ಅಂದ್ರೆ ನಾನು ಟಿ ಟಿಗೋಸ್ಕರ ಓದಾಕತ್ತೀನಿ, ಮತ್ತೆ ಬಿಡ್ತಾರೇನೋ ಮತ್ತೆ ಹೇರ್ಬೇಕೇನೋ ಅಮ್ಮ ಹಂಬಲನಿಂದ ಓದಾಕತ್ತಿದ್ದೀನಿ. ಇಲ್ಲಿ ಬಂದಿರ್ತಿ ಅದೇ ಮೀಸಲಾತಿ ಅದು ಆಯ್ತು ಇದು ಆಯ್ತು ಅಂತ. ಮತ್ತು ಬಂಗಾರಪ್ಪನವ್ರೆ ನೀವು ಮಲ್ಕೊಂಡಿದ್ದೀರಾ, ಏನ್ ಮಾಡಕತ್ತೀರಾ? ಹಾ, ಎಷ್ಟು ದಿನ ಅಂತ ವೇಟ್ ಮಾಡ್ಬೇಕು ನಾವು ಇಲ್ಲಿ? ನಾವೆಲ್ಲರದು ಏಜ್ ಹೋದ್ಮೇಲೆ ನಾವೇನ್ ಕುಂತ ಏನ್ ಮಾಡ್ಬೇಕು? ಮನೇಲಿ ಹೋದ್ರೆ ಹೇಳ್ತಾರ ಮದ್ವೆ ಮಾಡ್ಕೋತ ಯಾವಾಗ, ನೀನ್ ಮದ್ವೆ ಯಾವಾಗ ಮಾಡಮು, ಈ ತಿಂಗಳ ಮಾಡ್ಕೋತೀಯ ಮುಂದಿನ ವರ್ಷ ಮಾಡ್ಕೋತೀಯ ಅಂತ ಕೇಳ್ತಾರ. ಆ ನಾವ್ ಏನ್ ಮದ್ವೆ ಮಾಡ್ಕೊಂಡ್ ಭಾಂಡೆ ತಿಕ್ಬೇಕಾ? ನಿಮ್ ಮಕ್ಕಳಾದ್ರೆ ಇದು ಅನ್ಭವಿಸ್ತೀರಾ? ನಿಮ್ ಮಕ್ಕಳಿಗೆ ಬಿಸ್ಲಾಕ್ ಕುಂತ್ರ ಸುಮ್ ಕೂತೀರಾ? ನಾವ್ ಇಲ್ಲೆಲ್ಲರೂ ಧಾರವಾಡದಾಗ ಸ್ಟ್ರೈಕ್ ಮಾಡಿದ್ರು, ಏಜ್ ಲಿಮಿಟ್ ಆಯ್ತು ಅವ್ರದ್ದು, ಅವ್ರ ನೇಣಾಕೊಂಡ್ ಸತ್ತರು. ಅದಕ್ಕೆ ಯಾರು ಕೊಡ್ತಾರೆ ಹೇಳ್ರಿ? ಅವ್ರ ಮನೆಯವರೇ ಸಫರ್ ಆಗ್ತಾರ, ಅವ್ರ ಯಾರನ್ನ ಮತ್ ಬರ್ತಾರ? ಈ ರಾಜಕಾರಣಿದವ್ರು ಯಾರನ್ನ ಬಂದ್ ಹೆಲ್ಪ್ ಮಾಡ್ತಾರ ಅವ್ರಿಗೆ? ಯಾರು ಬರಲ್ಲ. ತಂದೆ ತಾಯಿನೇ ಸಫರ್ ಆಗ್ಬೇಕು. ಈಗ ನಮ್ಮೂನ್ ಏಜ್ ಲಿಮಿಟ್ ಅನ್ನೋದು ಎಷ್ಟೋ ಅಣ್ಣ ತಂದೆರು ಅವ್ರು ಏಜ್ ಲಿಮಿಟ್ ಅದು ಅಂದ್ರೆ ಏನ್ ಮಾಡ್ತಾರೆ? ಏನ್ ಸಾಯ್- ಸಾಯ್ಬೇಕಾ? ಹಾ, ನಿಮ್ ಮಕ್ಕಳು ಬಂದ್ ಸಾಯ್ತಾರ? ಎಲ್ಲಾರು ಹೋಗಿ ವಿದೇಶದಾಗ ಓದ್ತಾರ, ಫಾರಿನ್ನಾಗ ಓದ್ತಾರ, ಅಲ್ಲಿ ಓದ್ತಾರ ಮಾಡ್ತಾರ ಅಂತ ಹೇಳ್ತೀರಿ. ನಾವೆಲ್ಲರೂ ಕೂಲಿ ಕಾರ್ಮಿಕರ ಮಕ್ಕಳು. ಒಂದ್ ದಿನ ಊಟಕ್ಕೂ ನಾವು ಬಡ್ದಾಡ್ತಿದ್ದೇವೆ. ನಾವ್ ಇಲ್ಲಿ ಬಂದು ಒಂದ್ ಹೊತ್ತು ಊಟ ಮಾಡ್ಬೇಕಂದ್ರೆ ಯೋಚನೆ ಮಾಡ್ತೀವಿ, ಒಂದ್ ಪೆನ್ ತಗೋಬೇಕಂದ್ರೆ ಯೋಚನೆ ಮಾಡಿ ತಗೋತೀವಿ. ಮೂರ್ ವರ್ಷ ನಾಲ್ಕು ವರ್ಷ ನಮ್ ಹಿಂದ್ ಹಾಕ್ಬೇಕಾದ್ರೆ ಯಾರ್ ಹಾಕ್ತಾರ ಹೇಳ್ರಿ? ನಮಗ್ ಜಾಬ್ ಬೇಕು. ಆ ಒಂದು ಇಲ್ಲಾಂದ್ರೆ ಹುಡುಗಿರ್ ಹುಡುಗಿಯರ್ ಲೈಫ್ ಹೆಂಗ್ ಬಿ ಸೆಟ್ ಆಗ್ತದ ಅಂತ ಹೇಳ್ತಾರೆ. ಗಂಡ ಇದ್ರೇನೆ ಸೆಟ್ ಆಗ್ತದ, ಗಂಡನೇ ಚೆನ್ನಾಗಿದ್ದಿಲ್ಲ ಅಂದ್ರೆ ಹೆಂಗ್ ಸೆಟ್ ಆಗ್ತದ? ನೀವೇ ಹುಡುಗರ ಹುಡುಗರು ಗೌರ್ಮೆಂಟ್ ಹುಡುಗರು ಗೌರ್ಮೆಂಟ್ ಜಾಬ್ ಇದ್ರೇನೆ ಹುಡುಗಿಯರ್ ಕೊಡ್ತೀನಿ ಅಂತಾರೆ. ಅವ್ರ ಏನ್ ಮಾಡ್ಬೇಕೇನ್? ಮದ್ವೆ ಮಾಡ್ಕೊಳ್ಳೋದು ಅದಕ್ಕೆ ಇರ್ಬೇಕಾ? ಅವ್ರು ನಿಮ್ ಮನೆಗೆ ಹೆಣ್ಮಕ್ಳು ತಂದವ್ರ ಮದ್ವೆ ಮಾಡ್ತೀರೇನು ಎಲ್ಲಾರ್ಗೆ? ಆ ಮಲ್ಕೊಂಡಿರೇನು ಸಿದ್ದರಾಮಯ್ಯನವ್ರೆ? ಎಷ್ಟು ದಿನ ಅಂತ ಹೇಳ್ತೀರಿ? ಅಲ್ಲಿ ಕುಂತು ಬಿಲ್ ಪಾಸ್ ಮಾಡ್ತೀನಿ ಅದು ಮಾಡ್ತೀನಿ ಅಂತಾರೆ. ಗೋಡಂಬಿ ದ್ರಾಕ್ಷಿ ತಿನ್ನಂಗಲ್ಲ ಸಿದ್ದರಾಮಯ್ಯ ಅನ್ನೋರೆ. ಇಲ್ಲಿ ಬಿಸ್ಲಾಗ ಬಂದ್ ಕುಂತು ನೋಡ್ರಿ ನಾವೇನ್ ಕಷ್ಟ ಪಡಕತ್ತೀವಂತ. ಎಲ್ಲಾರು ಕುಂತು ಬಿಲ್ ಪಾಸ್ ಮಾಡ್ತೀನಿ, ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳಿದ್ರು, ಇನ್ನ ಆಗಿಲ್ವಾ? ಇನ್ನ ಎಷ್ಟು ದಿನ ಟೈಮ್ ಬೇಕು? ನಮ್ದು ಪೇಷನ್ಸ್ ಅನ್ನೋದ್ ಅದ, ನಮ್ದು ನಮ್ದು ಏಜ್ ಅದ, ಲಿಮಿಟೆಡ್ ಅಂತ ಅದ, ಇಂತಿಷ್ಟಾಗಿ ಇಂತಿಂತ ಆಗ್ಬೇಕನ್ನೋದದ. ಇನ್ನ ನಾವೇನ್ ಮುದುಕರಾಗತನ ಓದ್ಕೋತಾನೆ ಕೊಡ್ಬೇಕಾ? ಹಾ, ಎಷ್ಟು ದಿನ ಅಂತ ಓದ್ಬೇಕು? ನಿಮ್ ಮಕ್ಕಳಾದ್ರೆ ಓದಕ್ ಬಿಡ್ತೀರಿ, ಫಾರಿನ್ ಕಂಟ್ರಿ ಹೋಗ್ತೀರಿ. ಯಾರು ಯಾರಪ್ಪ ನೀವೆಲ್ಲರೂ ಸಿ ಎಂ ಪಿ ಎಂ ಎಲ್ಲರೂ ಇದ್ದೀರಿ. ಅವ್ರ ಮಕ್ಕಳು ಯಾರನ್ನ police constable, P S I, T T C T ಓದೋ ಯಾರ ಮಕ್ಕಳಾರ ಹರ? ಯಾರ ಮಕ್ಕಳಾರ? ಯಾರು ಇಲ್ಲ. ಇಲ್ಲೆಲ್ಲರೂ ಕಾಮನ್ ಮಕ್ಕಳೇ. ಯಾಕೆ ಅದಕ್ಕೆ ಬ್ಯಾನಿ ಆಗ್ತಾ ಇಲ್ಲ? ನಾವಿದ್ದೀವಲ್ಲ, ಅದಕ್ಕೆ ಬ್ಯಾನಿ ಆಗಲ್ಲಾಗ್ಯದವ್ರಿಗೆ. ಅವ್ರು ಮಕ್ಕಳಿದ್ರೆ ಬ್ಯಾನಿ ಆಗ್ತಿತ್ತು, ಬಂದ್ ಪಟ್ ಅಂತ ಬಿಡುಗಡೆ ಮಾಡ್ತಿರು. ಇದು ಅವ್ರ ಕಾಲು ಕೈ ಮುಗಿಯೋದೆಲ್ಲ ಮುಗೀತು. ಈಗ ಏನಿದ್ರು ಸರ್ಕಾರನೇ ಉಳಿಸ್ಬೇಕು, ಕೆಳಗೆ ಹಾಕ್ಬೇಕು. ಯಾರೇ ಇರ್ಲಕ್ಕ, ಸಿದ್ದರಾಮಯ್ಯನವರೇ ಇರ್ಲಕ್ಕ, ಮಧು ಬಂಗಾರಪ್ಪನವರೇ ಇರ್ಲಕ್ಕ, ಈ ಸಲ ಸ್ಟ್ರೈಕ್ ಮಾಡಿ ನೆಕ್ಸ್ಟ್ ಟೈಮ್ ಈ ಶಾಂತಿ ಊಟ ಸ್ಟ್ರೈಕ್ ಮಾಡೋದೇ ಬೇಕಾಗಿಲ್ಲ. ಏನ್ ಉಗ್ರವಾದ ಹೋರಾಟ ಮಾಡಕ್ ನಾವ್ ರೆಡಿ. ಅವ್ರಿಗೆ ತೆಳಗ್ ಇಳಿಸಿ ಓಡ್ ಹೋದ್ರು ಹಿಡ್ಕೊಂಡ್ ಬಂದ್ ಹೊಡಿತೀವಿ. ನಾವ್ ಎಷ್ಟು ಪೇಷನ್ಸ್ ಅದ ಅಂದ್ರೆ, ನಾವ್ ಎಷ್ಟು ಮುಗ್ಧರಿದ್ದೀವಿ ಗೊತ್ತಾ? ನಮ್ಮನ್ನ ಹೊಡೆದ್ರು ನಾವ್ ಕೈ ಮುಗಿತೀವಿ. ಯಾಕ ನಮ್ಮವ್ರ ಹರ ಯಾಕ ಇರ್ಲಿ, ಇದು ಒಂದ್ ವರ್ಷ ಹೋಗ್ಯದ. ನೆಕ್ಸ್ಟ್.
ಬೇಕೇ ಬೇಕು, ಬೇಕೇ ಬೇಕು. We want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want. ಹಂಗ್ ನಡೆಸ್ಕೊಳ್ಬೇಕಾಗ್ತದೆ. ಬೇರೆ ದೇಶದಲ್ಲಿ ಕೂಡ ನೀವು ನೋಡ್ತಾ ಇದ್ದೀರಿ. ನಮ್ಗೆ ಯಾವ ದೇಶದ ಏನಪ್ಪಾ ಅಂತಂದ್ರೆ ನಮ್ಮ ಅನುಕರಣೆ ಮಾಡಲ್ಲ. ನಮ್ಮ ದೇಶದಲ್ಲಿಯೂ ಕೂಡ ಹಲವಾರು ಪ್ರತಿಭಟಿಸಿದ್ದಾರೆ, ಹಲವಾರು ಕ್ರಾಂತಿಕಾರಿಗಳು ಉಟ್ಕೊಂಡಿದ್ದಾರೆ. ನಮ್ಮ ದೇಶದ ಕ್ರಾಂತಿಕಾರಿಗಳೇ ನಮಗೆ ಪ್ರೇರಣೆ. ನಮ್ಮ ದೇಶದ ಕ್ರಾಂತಿಕಾರಿಗಳ ಮಾರ್ಗವನ್ನು ಏನಾದ್ರೂ ನಾವು ಹಿಡಿದ್ರೆ ನೀವು ಯಾರು ಕೂಡ ಕೂತ ಜಾಗದಲ್ಲಿ ಕುಲ್ಲಕ್ ಆಗಲ್ಲ. ಅದನ್ನು ಎಚ್ಚರಿಸ್ತೇವೆ ಕೂಡ. ಅದಕ್ಕಾಗಿ ಗೆಳೆಯರೇ, ನಾವೆಲ್ಲರೂ ಕೂಡ ಇವತ್ತಿನ ಮನವಿಯನ್ನ ಸರ್ಕಾರ ಎಚ್ಚರಿಸಲಿಕ್ಕೆ ಮನವಿ ಕೊಡ್ತೇವೆ ಹೊರತು ನಾವು ಏನೋ ನಿಮ್ಮ ಹತ್ರ ಭಿಕ್ಷೆ ಕೇಳಲ್ಲ. ನೀವು ಎಚ್ಚರಗೊಳ್ರಿ, ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸಿ ಅಂತಕ್ಕಂಥದ್ದು. ನಾವೆಲ್ಲರೂ ಕೂಡ ಇನ್ನೂ ಹದಿನೈದರಿಂದ ಇಪ್ಪತ್ತು ದಿನ ಇಪ್ಪತ್ತು ನಿಮಿಷ ನಮ್ಮ ಎಲ್ಲ ಗೆಳೆಯರು ಮಾತನಾಡ್ತಾರೆ. ನೀವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕೇಳಬೇಕು. ಈಗ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರು ಬರ್ತಾ ಇದ್ದಾರೆ. ನಮ್ಮ ಪ್ರತಿಭಟನೆ ಕಾರಣಕ್ಕಾಗಿ ಟ್ರಾಫಿಕ್ ಜಾಮ್ ಆಗಿ ಸಿಕ್ಕಾಕೊಂಡಿದ್ದಾರಂತ. ಅವ್ರು ಬರುವವರೆಗೂ, ಟ್ರಾಫಿಕ್ ಕ್ಲಿಯರ್ ಆಗಿ ಬರುವವರೆಗೂ ನಾವು ಕಾಯೋಣ. ಎಲ್ಲರೂ ಕಾಯ್ತೀವಲ್ಲ? ಈಗ ನಮ್ಮ ಗೆಳೆಯರು ಮಾತಾಡ್ತಾರೆ, ಎಲ್ಲರೂ ಮಾತುಗಳನ್ನ ಕೇಳ್ರಿ. ನಮ್ಮ ಮಾತುಗಳು ಸರ್ಕಾರವನ್ನು ಎಚ್ಚರಿಸುವ ರೀತಿ ಇರ್ಬೇಕೆ ಹೊರತು ಯಾರನ್ನೂ ಪ್ರಚೋದನೆ ಮಾಡ್ತಕ್ಕಂಥ ಉದ್ದೇಶ ಹೊಂದಿಲ್ಲ. ನಾವು ಆ ರೀತಿ ಮಾಡೋದಿಲ್ಲ ಕೂಡ.
ಹಲೋ,
ಬೈ ಬೈ ಒಂದೇ ನಿಮಿಷ, ಎಲ್ಲರೂ ಎರಡ್ ನಿಮಿಷ ಅಷ್ಟೇ ಮಾತಾಡ್ತೀನಿ, ಅದಕ್ಕೆ ಹೆಚ್ಚೇನ್ ಮಾತಾಡಲ್ಲ. ಮೊದಲು ಕೇಳ್ರಿ ನಾ ಹೇಳಿದ್ದು. ನಾ ಬೈ ಸಮಾಧಾನ ಫಸ್ಟಿಗೆ ಎಲ್ಲರೂ ಗೊತ್ತದ, ಎಲ್ಲರೂ ಜೋಶ್ ಅದ, ಆದ್ರೆ ಸಮಾಧಾನ ಇರ್ಲಿ. ನಾ ಇಲ್ಲಿ ಕಾಂಪಿಟೇಟಿವ್ ಫಸ್ಟಿಗೆ ಬಂದಕ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜೂನ್ ಇಪ್ಪತ್ತ್ ಮೂರು ಇಪ್ಪತ್ತ್ ಮೂರು ಡೇಟ್ ನೆನಪಿರ್ಬೇಕು. ನಾ ಹೇಳ್ತೀನಿ, ಇಬ್ರು ಮೂರ್ ಜನ ರೂಮ್ಮೇಟ್ ಇದ್ದೇವ್ ನಾವು. ಒಬ್ಬ ಅಣ್ಣ ಇದ್ದ, ಅವ ಫಸ್ಟಿಗೆ ಕರೆಂಟ್ ಅಫೇರ್ಸ್ ಮಾಡಕ್ ಚಾಲು ಮಾಡಿದ ಎರಡ್ ಸಾವಿರದ ಹದಿನೆಂಟು. First supreme court C J ಯಾರಾದ್ರು ರಂಜನ್ ಗೊಗೊಯ್, ಅದಾಗಿಂದ ಬರ್ದ U V L U V Lalit, ಆಮೇಲೆ ಅರವಿಂದ್ ಚಂದ್ರ ಬೋಬ್ಡೆ, ಆಮೇಲೆ D V Chandrachud, B R Gavai. ಅದು ಆಗಿಂದ ಈಗ ಇನ್ನೊಂದು ಚೇಂಜ್ ಆಗ್ಲಕತ್ತ, ಎ ಸೂರ್ಯಕಾಂತ್ ಅಂತೇಳಿ. ಆದ್ರ ಅವ ಇನ್ನೂವರೆಗೆ ಇನ್ನೂ ನೀ ಜಾಬ್ ಸಿಕ್ಕಿಲ್ಲ, ಇನ್ನೂ ಇಲ್ಲೇ ರೂಮ್ ನಾಗ ಕುಂತ ಕರೆಂಟ್ ಅಫೇರ್ಸ್ ಬರ್ಲಿಕತ್ತಾನ. ಇನ್ನೊಬ್ಬನ್ ಹೇಳ್ತೀನಿ, ಮೂರ್ ಜನ ರೂಮ್ಮೇಟ್ ಒಳಗೆ ಇನ್ನೊಬ್ಬ ಇದ್ದ, ಅವ್ನ್ ಮದ್ವೆ ಆಗಿತ್ತು, ಅವ್ರ ಮಾಮಾಗ ಮದ್ವೆ ಇನ್ನು ಮಾತ್ ಕೊಟ್ಟು ಬಂದಿದ್ದ. ಎರಡ್ ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಒಳಗ ಮೂರ್ ತಿಂಗಳನ್ನ ಎಕ್ಸಾಮ್ ಬರ್ದ್ ಬರ್ತೀನಿ ಮಾವನ, ಅದ್ರಕ್ಕಿಂತ ಹೆಚ್ಚು ತೋಳಲ್ಲ ಅಂತೇಳಿ. ಅದಾದ್ಮ್ಯಾಗ ಏನಾಗಿದೆ ಹೇಳ್ತೀನಿ ಕೇಳಿ, ಮೂರ್ ತಿಂಗಳಾದ್ಮ್ಯಾಗ ಒಂದ್ ತಿಂಗಳು ಒಂದ್ ತಿಂಗಳು ಅನ್ಕೋತು ಈಗ ಅವ್ನ್ ಮೊನ್ನೆ ಗಂಡು ಮಗೊಂದ್ ಇದು ಆಯ್ತು. ಟೋಟಲ್ ಅವ್ರ ಮಾವ ಹೇಳತ್ತಾನ, ಏನೇ ಮಂದ ಮಾವ ಮೂರ್ ತಿಂಗಳಾಗ ಏನ ಬಿಡ್ತಾರತ್ತ ಬರದ್ ಬರ್ತೀನಿ, ನೀ ಏನ್ ಬಿಡುದು ಬೇಡ ನನ್ ಬಲ್ಲಿ ಬಾ ಇಲ್ಲಿ ಕೆಲ್ಸಕ್ಕೆ ಅಂದನ. ಈಗ ಉಳ್ದವನ ಒಬ್ನೇ, ನಾ ಉಳ್ದ ಒಬ್ನೇ, ನಾ ನಾ ಜಾಬ್ ತೋತೀನಿ ಅನ್ನೋದೇ ಏನ್ ಗ್ಯಾರಂಟಿ ಇಲ್ಲಿ ಇವ್ರ ಮ್ಯಾಗ. ನಾ ಹೇಳ್ತೀನಿ ಕೇಳು. ಇನ್ನೊಂದು ಲಾಸ್ಟ್ ಈ ಕಾಮಿಡಿ ಅಲ್ಲ, ಸುಳ್ಳು. ಸಿದ್ದರಾಮಯ್ಯ ಅವರು ಫಸ್ಟಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರ ಬಂದಕ್ರ ಅಧಿಕಾರಕ್ಕೆ ಬಂದಕ್ರ ವಿದ್ಯಾರ್ಥಿಗಳಿಗೆ ಹುರುಪ್ ತುಂಬ್ತಾರ ಇವರು. ಆಧುನಿಕ ಸುಳ್ಳುಗಾರ ಸಿದ್ದರಾಮಯ್ಯನವರೇ, ಅತಿ ಶೀಘ್ರದಲ್ಲೇ ನೇಮಕಾತಿ ಮಾಡ್ತೀನಿ ಅಂತ ಹೇಳೋದು ಪರಮೇಶಿ ಅವರೇ. ನಡೆದಾಡುವ ಸುಳ್ಳುಗಾರ, ನಡೆದಾಡುವ ಸುಳ್ಳುಗಾರ ಈ ಮಧು ಬಂಗಾರಪ್ಪನವರೇ. ಕಲ್ಯಾಣ ಕ್ರಾಂತಿ ಬಸವಣ್ಣನವ್ರ ನಾಡದ ನಿತ್ಯ ಹೇಳತ್ತಿರು. ಅವತ್ತು ನೇಪಾಳನಾಗ ಆದಂಗ ಇವತ್ತು ಕರ್ನಾಟಕದಾಗ ಆಯ್ತು. ಬೇಕೇ ಬೇಕು ನ್ಯಾಯ ಯಾವತ್ತು ಅನ್ನಲ್ಲ, ಇನ್ನೂರಿಗೆ ಅಂದಿಲ್ಲ. ಒಂದೇ ನಮ್ದು ಹೋರಾಟ. ನೇಪಾಳ ಏನದಲ್ಲ, ಹಿಮಾಲಯದಾಗ ಬೆಳೆದು ಅಂತ ಶೀತದಾಗಿದ್ದವ್ರೆ ನೇಪಾಳದವ್ರು ಸರ್ಕಾರ ಕೆಡವ್ತಾರಂದ್ರ ಉಪ್ಪು ಖಾರ ತಿಂದಂತವ್ರು ಇವರು. ನೇಪಾಳದವ್ರ ಕಡೆ ಚೀನಾ ಕಡೆ ಓಡೋದ್ರು, ನೀವೆಲ್ಲಿ ಓಡಿ ಹೋಗ್ತೀರಿ ತಮ್ಮ? ಹೇಳು.
ಇನ್ನೊಂದು, ನಾವು ಯಾವತ್ತೂ ಇದು ವಿದ್ಯಾರ್ಥಿಗಳ ಶಾಂತಿಯುತ ಪ್ರತಿಭಟನೆ ಅಂತೇಳಿ ಹೇಳ್ಕೋಬೇಡ್ರಿ. ಕರ್ನಾಟಕ ಜಂಜಿ ಹೋರಾಟಗಾರರು ಇವತ್ತು ಎಚ್ಚರಿಕೆ, ಲಾಸ್ಟ್ ಏನೂ ಇಲ್ಲ. ಕರ್ನಾಟಕ ಒಳಗ್ ಗೌರ್ಮೆಂಟ್ ಕೆಡವಿಂದೆ ನಾವು ನೇಮಕಾತಿ ಪತ್ರ ತಗೋಬೇಕಂದ್ರ ಅದಕ್ಕೂ ರೆಡಿ ಅದೇವು. ಅದು ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಡ್ರಿ. ಸಿದ್ದರಾಮಯ್ಯನವ್ರೆ, ಇವ್ರು ಯೂಟ್ಯೂಬ್ ನ ಕ್ಲಾಸ್ ಮಾಡಕಾರ ನಾ ಇನ್ನೊಂದ್ ಕೇಳೀನಿ, ಒಳ ಮೀಸಲಾತಿ ಜಾರಿ ಆಯ್ತು ಅವತ್ತ ಹೇಳಿದ್ರು, ಇನ್ನು ಒಂದ್ ಮೂರ್ ತಿಂಗಳ ಅಂತಂದ್ರು. ಮೂರ್ ತಿಂಗಳ ಆದ್ಮ್ಯಾಗ ಒಂದ್ ತಿಂಗಳ ಒಂದ್ ತಿಂಗಳ ಒಂದ್ ತಿಂಗಳ ಅವ ಯೂಟ್ಯೂಬ್ ಕ್ಲಾಸ್ ಮಾಡವನೇ ಬಿಟ್ಟಾನ. ಎಷ್ಟೋ ಮಂದಿ ಅದಾರ ಇವಾಗ. ಅಲ್ಲ, ಅವ್ರಿಗೂ ಏನಾಗ್ಬಿಟ್ಟದಂದ್ರೆ ನಾವ್ ಏನ್ ಮಾಡ್ಬೇಕಪ್ಪ, ಏನ್ ಹೇಳಿದ್ರು ಬರೀ ಸುಳ್ಳು ಮಾಡ್ಲತ್ತಾರ.